ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಅಂದಾಜೊಂದು ವ್ಯವಹಾರ ಸಿ ಡಿ ಪಿ ಒ ಕಚೇರಿಗಳಲ್ಲಿ ನಡೀತಾ ಇದೆ. ನಂತರ ಬೆಳಗಾವಿಯಲ್ಲಿ ಬಂದಂಥ ನಾಗರಾಜ್ ಡಿ ಡಿ ಭ್ರಷ್ಟ ಅಧಿಕಾರಿ ಅಂತ ಹೇಳ್ಬೋದು. ಈತನನ್ನೇ ಯಾಕೆ ಇವರು ಮತ್ತೆ ಮರಳಿ ಕರೆಸಿಕೊಂಡ್ರು? ಯಕ್ಷ ಪ್ರಶ್ನೆ. ಇವರ ಮೇಲೆ ನೀವು ನಿಗಾ ಇಡಬೇಕಾಗ್ತದೆ. ಯಾಕಂದ್ರೆ ನಿಮ್ಮ ಹೆಸರು ಸಂಪೂರ್ಣವಾಗಿ ಕೆಡ್ತಾ ಇದೆ. ಕೆಲವು ಸಿ ಡಿ ಪಿಗಳು ಕೂಡ ಡಿ ಡಿ ಹೆಸರಿನಲ್ಲಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಕಾಗವಾಡದ ಏನು C D P O Sanjeev Sadalage ಅಂತ ಏನಿದ್ದಾರೆ, ಅದು ರಾಜೀವ್ ಕಾಗೆ ಹೆಸರ ಮೇಲೆ ಮತ್ತು ನಿಮ್ಮ ಹೆಸರ ಮೇಲೆ ಹಣವನ್ನು ಎಸೆದುಕೊಳ್ತಾ ಇದ್ದಾರೆ. ಐದು ವರ್ಷ ಆಯಿತು ಈತ ಒಂದೇ ಸ್ಥಳದಲ್ಲಿ, ಈತ ಸ್ವಂತ ವೇತನ ಮೇಲೆ ಬಂದ ಸಿ ಡಿ ಪಿ ಆಗಲಿಕ್ಕೆ ಬರೋದನ್ನಿಲ್ಲ, ಎಫ್ ಡಿ ಸಿ ಈತ. ಇದೇ ಯಾವ ರೀತಿ ಈತ ಬಂದ ನಂತರ ರಾಜೀವ್ ಕಾಗೆ ಅವರು ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ನಿಮ್ಮ ಹೆಸರು ಕೇಳಿ ಟ್ರಾನ್ಸ್ಫರ್ ಆದವರು ಇಲ್ಲಿ ಅಪಾಯಿಂಟ್ಮೆಂಟ್ ಆಗಬೇಕಾದ್ರೆ ಒಂದು ಲಕ್ಷ ರೂಪಾಯಿ ನೀವು ಕೊಡಬೇಕು. ಮಂತ್ರಿಗಳು ಕೇಳ್ತಾ ಇದ್ದಾರೆ, ಎಮ್ ಎಲ್ ಎ ಕೇಳ್ತಾರೆ, ಎಮ್ ಎಲ್ ಎ ಪಿ ಎಗಳು ಕೇಳ್ತಾ ಇದ್ದಾರೆ ಅಂತೆ ನೇರವಾಗಿ ಹೇಳ್ತಾ ಇದ್ದಾನೆ. ಇದರ ಕಡೆ ನೀವು ಲಕ್ಷ್ಯ ಕೊಡಬೇಕು ಅಂತ ಬೆಳಗಾವಿ ಗ್ರಾಮೀಣ ಸಿ ಡಿ ಪಿ ಒ ಏನು ಮಹಿಳೆ ಒಬ್ಬಳು ಬಂದಾಳ, ಅವಳು ಕೂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇಂಥ ಅನೇಕ ಪ್ರಕರಣಗಳು ನಮ್ಮ ಮುಂದಿವೆ. ಡಿ ಡಿ ಎ ನಿಯಂತ್ರಣದಲ್ಲಿ ಯಾರೂ ಸಿ ಡಿ ಪಿಗಳು ಇಲ್ಲ. ಡಿ ಡಿ ಕೇವಲ ಕಚೇರಿಗೆ ಬಂದು ಕುಳಿತು ಸಹಿ ಮಾಡೋದು ಬಿಟ್ಟರೆ ಇವರ ನಿಯಂತ್ರಣದಲ್ಲಿ ಕಚೇರಿ ಇಲ್ಲ ಮತ್ತು ಸಿ ಡಿ ಪಿ ಒ ಕಚೇರಿಗಳು ಕೂಡ ಇಲ್ಲದಂತಾಗಿವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದರ ಕಡೆ ಗಮನ ಹರಿಸಬೇಕು. ಎಲ್ಲ ಸಿ ಡಿ ಪಿಗಳ ಮೀಟಿಂಗ್ ಕರಿಬೇಕು, ಡಿ ಡಿಯನ್ನು ಕರೆದು ತರಾಟೆಗೆ ತೆಗೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ನಿಮ್ಮ ಹೆಸರನ್ನು ಮೇಲಿಂದ ಮೇಲೆ ಆತ ಹೇಳ್ತಾ ಇದ್ದಾನೆ, ನಾನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲದಿಂದ ನಾನು ಇಲ್ಲಿ ಬಂದಿದ್ದೇನೆ ಅಂತ ಹೇಳ್ತಾನೆ. ಎಷ್ಟು ಅಮೌಂಟ್ ಕೊಟ್ಟಿದ್ದೆ ನಾನು ಒಂದು ಪ್ರಶ್ನೆಯನ್ನು ಕೂಡ ಆತ ಮೂಡಿಸ್ತಾ ಇದ್ದಾನೆ. ಹೀಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಎಚ್ಚರಿಕೆಯಿಂದ ಇರಬೇಕು. ರಾಜ್ಯದಲ್ಲಿ ಏನೇ ಆಗಲಿ ಅದು ಪ್ರಶ್ನೆ ಬೇರೆ. ಬೆಳಗಾವಿ ಜಿಲ್ಲೆಯಲ್ಲಿ ನೀವು ಮಂತ್ರಿಗಳು, ನಿಮ್ಮ ಜಿಲ್ಲೆ ನಿಮ್ಮ ಹತೋಟಿಗೆ ಇಲ್ಲದೇ ಇದ್ದರೆ ಹೇಗೆ? ನೀವು ಅಸಮರ್ಥ ಮಂತ್ರಿ ಅಂತ ಹೇಳಲೇಬೇಕಾಗ್ತದೆ. ಮುಖ್ಯಮಂತ್ರಿ ಗಮನಕ್ಕೆ ಬಂದರೆ ಸಾಕು, ನಿಮ್ಮ ಬದಲಾವಣೆ ಖಚಿತ. ಬೇಗನೆ ನೀವು ಸುಧಾರಿಸಿಕೊಂಡು ಈ ಸಂಜೀವ್ ಸದಲಗೆ ಸಿ ಡಿ ಪಿನ ಸಸ್ಪೆಂಡ್ ಮಾಡಬೇಕು ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿರಿ. ಬೆಳಗಾವಿ ಏನು ಡಿ ಡಿ ಇದ್ದಾರೆ, ಅವ್ರನ್ನೂ ಕೂಡ ಬೇರೆ ಕಡೆಗೆ ಸ್ಥಳಾಂತರ ನೀವು ಮಾಡಲೇಬೇಕು. ಯಾಕಂದ್ರೆ ನಿಮ್ಮ ಹೆಸರು ಒಳ್ಳೆಯದಿದೆ, ಇಲ್ಲಿವರೆಗೆ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದೀರಿ. ಇಂಥ ಅಧಿಕಾರಿ ಇಟ್ಕೊಂಡು ಯಾವ ನೀವು ಸಾಧನೆಯನ್ನು ಮಾಡ್ತಿದ್ದೀರಿ? ಸಾರ್ವಜನಿಕರು ಇದನ್ನು ಪ್ರಶ್ನೆ ಕೇಳ್ತಾ ಇದ್ದಾರೆ. ನಂತರ ಸಾರ್ವಜನಿಕರ ಕೆಲಸಗಳು ಕೂಡ ಸಿ ಡಿ ಪಿ ಗಳಲ್ಲಿ ಆಗ್ತಾ ಇಲ್ಲ. ನಂತರ ಸೂಪರ್ವೈಸರ್ ಏನಿದ್ದಾರೆ ಅವ್ರ ಕಡೆಯಿಂದ ಎಲ್ಲ ಸಿ ಡಿ ಪಿಗಳು ನಿಯಮಿತವಾಗಿ ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಕೂಡ ಪ್ರತಿ ತಿಂಗಳ ಇಂತಿಷ್ಟು ಕೊಡಬೇಕೆಂಬ ನಿಯಮ ಕೂಡ ಇದೆ. ಇದನ್ನೆಲ್ಲ ಗಮನಿಸಿ ಶಿಸ್ತುನಿತ್ತಿನ ಕ್ರಮವನ್ನು ನೀವು ಕೈಗೊಳ್ಳಬೇಕು. ಇಲ್ಲಾಂದ್ರೆ ನಿಮ್ಮ ಹೆಸರು ಕಂಪ್ಲೀಟಾಗಿ ಹಾಳಾಗೋದ್ರಲ್ಲಿ ಯಾವುದೇ ಸಮಸ್ಯೆ ಬೇಡ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡು ಅಂಗನವಾಡಿ ಕಾರ್ಯಕರ್ತನ ಮೊಟ್ಟೆ ಕದ್ದದಕ್ಕಾಗಿ ಸಸ್ಪೆಂಡ್ ಮಾಡಿರಿ, ಇದು ಒಂದು ಒಳ್ಳೆಯ ಕೆಲಸ. ಹೀಗೆ ಮೇಲಿಂದ ಮೇಲೆ ನಿಮ್ಮ ಗಮನಕ್ಕೆ ಅಂತ ಸುದ್ದಿಗಳು ಬಂದರೆ ಇದನ್ನು ನೀವು ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.